ನಮಸ್ತೆ ಸರ್, ರಾಪಿಡೋಗೆ ಸ್ವಾಗತ. ನನ್ನ ಹೆಸರು ಶಾಂಭವಿ ಸರ್, ಹೇಳಿ ಏನು ಮಾಹಿತಿ ಬೇಕಾಗಿದೆ?
ಮೇಡಮ್, ಬೆಳಗ್ಗೆ ಒಂದು ಮಾಗಡಿ ರೋಡ್ ಗೊಲ್ರಟ್ಟಿಯಿಂದ ಡ್ರಾಪ್ ತಗೋತೀನಿ.
ಓಕೆ
ಆ ಡ್ರಾಪು ಮುರುಗೇಶ್ವರ ಡ್ರಾಪ್ ಆಗುತ್ತೆ, ಓಲ್ಡ್ ಏರ್ಪೋರ್ಟ್ ರೋಡ್.
ಓಕೆ ಓಕೆ
ಅದು ಅಲ್ಲಿ ನನಗೆ ತೋರಿಸಿರೋದು ಆರುನೂರ ಎಂಟು ರೂಪಾಯಿ.
ಓಕೆ
ಇಲ್ಲಿಗೆ ಬಂದಾಗ ಮುನ್ನೂರ ಐವತ್ತೊಂದು ರೂಪಾಯಿ ತೋರಿಸಿದೆ. ಎರಡು ಅವರ್ ಆಗಿದೆ ಮೇಡಮ್ ಡ್ರಾಪ್ ಮಾಡೋದಕ್ಕೆ.
ಓಕೆ ತೊಂದರೆ ದಯವಿಟ್ಟು ಶ್ರಮ ಇಲ್ಲಿ ಚೆಕ್ ಮಾಡಿ ಮಾಹಿತಿ ಕೂಡ ಕೊಡ್ತೇನೆ, ಹಾಗೆ ಲೈನ್ ಇರಿ sir.
Okay madam.
Order check ಮಾಡುವಂಥ ಪ್ರಕಾರ ಜೀರೋ ಸಿಕ್ಸ್ ನೈನ್ ಜೀರೋ ಅಂತ ಬಂದು ಪ್ರೆಸೆಂಟ್ ಆಗಿ ಶೋ ಆಗ್ತಿರೋದು ಸರ್. Okay okay twenty three kilometre ಅಂದರೆ twenty four point twenty three kilometre ತೊಗೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ರೈಡ್ನ.
ಹೌದು ಹೌದು ಮೇಡಮ್, ಅದೊಂದೇ ಹೇಳಿ ಮೇಡಮ್ ಮಾತ್ರ. ಹಾಂ
ಆದರೆ ಯಾವುದೇ ರೀತಿಯಾಗಿ ನೀವು ವೇಟಿಂಗ್ ಆಪ್ಷನ್ಸ್ ವೆಯ್ಟ್ ಮಾಡ್ತಾ ಇರ್ತೀರಲ್ಲ ಸರ್, ವೇಟಿಂಗ್ ಅಮೌಂಟ್ ಬಂದು ಪ್ರೆಸೆಂಟಾಗಿ ರಾಪಿಡೋದಲ್ಲಿ ಬಂದು ಪ್ರೆಸೆಂಟಾಗಿ ಈಗ ಯಾವುದೇ ರೀತಿ ಅಪ್ಡೇಟ್ ಆಗಲ್ಲ ಸರ್.
Okay madam.
So ಅದಕ್ಕೆ ಚೆಕ್ ಮಾಡುವಂಥ ಪ್ರಕಾರ ಏನು ವೇಟಿಂಗ್ ಅಮೌಂಟ್ ಆಪ್ಷನ್ ಅಪ್ಲಿಕೇಬಲ್ ನಿಮಗೆ ಆ್ಯಡಪ್ ಆಗಿಲ್ಲ ಸರ್.
ಇಲ್ಲ ಮೇಡಮ್, ಕಿಲೋಮೀಟ್ರಿಗೆ ಎಷ್ಟು ಬಂದಿದೆ ಮೇಡಮ್? ನನಗೆ ಬಂದಿರೋದು ಅಲ್ಲಿ ಆರುನೂರು.
ಸಾರಿ,
ಅಲ್ಲಿಗೆ ನಾನು ಬುಕಿಂಗ್ ತಗೋಬೇಕಾದ್ರೆ ಆರುನೂರ ಎಂಟು ರೂಪಾಯಿ ಬಂದಿತ್ತು. ಡ್ರಾಪ್ ಮಾಡಿದಾಗ ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತೊಂದು ರೂಪಾಯಿ ಬಂದಿದೆ.
ಹೌದು, ಯಾಕಂದರೆ ಆಗ ನಿಮಗೆ ಮೂವತ್ತೈದು ಹೌದು, ಆಗ ನಿಮಗೆ ಮೂವತ್ತೈದು ಕಿಲೋಮೀಟರ್ ಎಸ್ಟಿಮೇಟ್ ಡಿಸ್ಟೆನ್ಸ್ ಶೋ ಆಗಿರೋದು ಸರ್.
ಹ್ಞೂ
ಅದು ರೈಡ್ ಕಂಪ್ಲೀಟ್ ಆದಮೇಲೆ ಹೋಗಿರೋದು ಬರೀ ಇಪ್ಪತ್ನಾಲ್ಕು ಕಿಲೋಮೀಟರ್ ಮಾತ್ರ ಅಲ್ವಾ? ಸೊ ಇಪ್ಪತ್ನಾಲ್ಕು ಕಿಲೋಮೀಟ್ರು ಇದು non A C ride options applicable ಇರುವಂಥ ಕಾರಣದಿಂದಾಗಿ up to three to ten kilometre ಒಳಗೆ ಫೋರ್ಟೀನ್ ರುಪೀಸ್ ಥರ, ಎಬೋ ನಿಮಗೆ ತರ್ಟೀನ್ ಕಿಲೋಮೀಟರ್ ಮೇಲೆ ತರ್ಟೀನ್ ರುಪೀಸ್ ಥರ, ಎಬೋ ತರ್ಟಿ ಕಿಲೋಮೀಟರ್ ಹೋದ್ಮೇಲೆ ಫಿಫ್ಟೀನ್ ರುಪೀಸ್ ಥರ, ಈ ರೀತಿ ಬಂದು ಕ್ಯಾಬ್ ನಾನ್ ಎ ಸಿಗೆ ಅಪ್ಡೇಟ್ ಆಗಿರೋದು ಸರ್.
ಇಪ್ಪತ್ನಾಲ್ಕು ಕಿಲೋಮೀಟ್ರಿಗೆ ಎಷ್ಟು ಬಂದಿದೆ ಮೇಡಮ್? ಕಿಲೋಮೀಟ್ರಿಗೆ ಎಷ್ಟು ಬಂದಿದೆ ಮೇಡಮ್?
ಅದೇ ಡಿಫ್ರೆಂಟ್ ಡ್ರಾಪ್ ಲೊಕೇಶನ್ ಕೂಡ ಅಪ್ಡೇಟ್ ಆಗಿದೆ ಇದರಲ್ಲಿ.
ಅಲ್ಲ ಮೇಡಮ್, ಇವಾಗ ಇಪ್ಪತ್ನಾಲ್ಕು ಕಿಲೋಮೀಟರ್ ಇದೆಯಲ್ಲ, ನಿಮ್ಮ ಕಡೆಯಿಂದ ಎಷ್ಟು ಬಂದಿದೆ ಹೇಳಿ? ಇಪ್ಪತ್ನಾಲ್ಕು ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಬಂದಿದೆ ಹೇಳಿ ಒಂದು ಕಿಲೋಮೀಟರ್ಗೆ?
ಸಾರಿ ಸರ್, ಒಂದು ಕಿಲೋಮೀಟ್ರಿಗೆ ಅಂತ ಬರಲ್ಲ ಸರ್, ಇಷ್ಟು ಕಿಲೋಮೀಟರ್ ಇಷ್ಟು ಕಿಲೋಮೀಟ್ರಿಗೆ ಅಂತ ಅಮೌಂಟ್ ಅಪ್ಡೇಟ್ ಆಗುತ್ತೆ ಸರ್.
ಅಲ್ಲ ಹೌದು ಮೇಡಮ್, ಇವಾಗ ಇಪ್ಪತ್ನಾಲ್ಕು ಕಿಲೋಮೀಟರ್ಗೆ ಮುನ್ನೂರ ಐವತ್ತೊಂದು ರೂಪಾಯಿ ಅಷ್ಟೇನಾ?
ಹೌದು ಸರ್, ಆಸ್ ಸ್ಲ್ಯಾಬ್ ಪ್ರಕಾರ ಬಂದು ಅಷ್ಟೇ ಅಮೌಂಟ್ ಅಪ್ಡೇಟ್ ಆಗೋದಕ್ಕೆ ಆಪ್ಷನ್ಸ್ ಬರುವಂಥದ್ದು ಸರ್.
ಅಲ್ಲ ಮೇಡಮ್, ಆಟೋದಲ್ಲಿ ಹೋದ್ರೂ ಅದಕ್ಕಿಂತ ಜಾಸ್ತಿ ಬರುತ್ತಲ್ಲ ಮೇಡಮ್. ಕಿಲೋಮೀಟರ್ಗೆ ಹದಿನೆಂಟು ರೂಪಾಯಿ ಇದೆ ಆಟೋದಲ್ಲಿ. ನಮ್ಮದು ಕಾರು ಏಳೆಂಟು ಲಕ್ಷ ರೂಪಾಯಿ ಕಾರ್ ತಗೊಂಡು ನಿಮ್ಮಲ್ಲಿ ಡ್ಯೂಟಿ ಬಂದರೆ ಮತ್ತೆ ನಿಮ್ಮದೇ ಫ್ರಾಡ್ ಅಲ್ವಾ? ಆರ್ನೂರ ಎಂಟು ರೂಪಾಯಿ ತೋರಿಸಿದೇನಕ್ಕೆ, ಮುನ್ನೂರ ಐವತ್ತೊಂದು ರೂಪಾಯಿ ಕೊಟ್ಟಿದ್ದೇನಕ್ಕೆ? ಹಂಗಿದ್ರೆ ನಾನು ಡ್ಯೂಟಿನೇ ಬರ್ತಿಲ್ವಲ್ಲ madam.
ಯಾಕಂದರೆ non A C ride ಅಲ್ವಾ sir, non A C ride ಸರ್ವಿಸ್ಗೆ ಬಂದು ಪ್ರೆಸೆಂಟ್ ಆಗಿ ಇದೇ ರೀತಿ ಅಪ್ಲಿಕೇಬಲ್ ಆಗ್ತಿರುವಂಥದ್ದು ಸರ್.
Madam, non A C ಅಲ್ಲ ಮೇಡಮ್, ನಾನ್ ಎ ಸಿ ಆದರೂ ಅಷ್ಟೇ, ಎ ಸಿ ಆದರೂ ಅಷ್ಟೇ ಮೇಡಮ್. ಗೌರ್ಮೆಂಟ್ ರೇಟ್ ಇರೋದು ಇಪ್ಪತ್ನಾಲ್ಕು ರೂಪಾಯಿ ಪರ್ ಕಿಲೋಮೀಟ್ರು. ಅದ್ರ ಮೇಲೆ ನಾಲ್ಕು ಕಿಲೋಮೀಟರ್ ನೂರು ರೂಪಾಯಿ, ಅದಾದ್ಮೇಲೆ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ ಜಂಪ್ ಆಗಬೇಕು. ಆದ್ರೂ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಬಂದರೂ ಪರವಾಗಿಲ್ಲ. ನೀವು ಎತ್ಕೊಂಡ್ಬಂದು ಇಪ್ಪತ್ನಾಲ್ಕು ರೂಪಾಯಿ ಇರೋ ಕಿಲೋಮೀಟರ್ ಹದಿನಾಲ್ಕು ರೂಪಾಯಿ ಕೊಟ್ಟರೆ ಅಲ್ಲ ಮೇಡಮ್, ಇವು ಎರಡು ಕಿಲೋ ಎರಡು ಅವರ್ ಬಂದಿದ್ದೀನಿ ಇಪ್ಪತ್ನಾಲ್ಕು ಕಿಲೋಮೀಟರ್ಗೆ, ಎರಡು ಅವರ್ಗೆ ಮುನ್ನೂರೈವತ್ತು ರೂಪಾಯಿ ಡೀಸೆಲ್ಲೇ ಕುಡ್ದಿರ್ತದೆ. ಇನ್ನೇನು ತಿನ್ನೋದು ಹೇಳಿ? ಅಲ್ಲ, ಡ್ರೈವರ್ಗಳು ಹೊಟ್ಟೆಗೆ ಅನ್ನ ತಿನ್ಬೇಕಾ ಇಲ್ಲ ತಣ್ಣೀರು ಬಟ್ಟೆ ಹಾಕಬೇಕಾ ಹೇಳಿ, ನೀವೇ ಹೇಳಿ. ಅಲ್ಲ ಮೇಡಮ್, ಮುನ್ನೂರೈವತ್ತು ರೂಪಾಯಿ ಕೊಟ್ಟರೆ ಎರಡು ಅವರ್ಗೆ ಇಪ್ಪತ್ನಾಲ್ಕು ಕಿಲೋಮೀಟರ್ಗೆ ಮತ್ತೆ ಆರ್ನೂರ ಎಂಟು ರೂಪಾಯಿ ಏನು ತೋರಿಸ್ಬೇಕಾಗಿತ್ತು? ಹಂಗಿದ್ರೆ ನಾನು ಡ್ಯೂಟಿನೇ ತಗೋತಿರ್ಲಿಲ್ವಲ್ಲ.
ಸರ್ ನಿಮ್ಮ ಕನ್ಸರ್ನ್ ನಮಗೂ ಅರ್ಥ ಆಗುತ್ತೆ. ಈಗ ನಾವೇ ನಮ್ಮ ಕಡೆಯಿಂದ ಮ್ಯಾನುವಲ್ ಅಪ್ಡೇಟ್ ಮಾಡಿ ಕೊಡೋದಾಗಿದ್ದರೆ ಆನ್ ಕಾಲ್ ಅಪ್ಡೇಟ್ ಮಾಡ್ತಿದ್ವಿ ಸರ್. ಬಟ್ ಇದು ಕ್ಯಾ ರ್ಯಾಪಿಡೋದಲ್ಲಿ cab A C cab, non A C cab, premium service options ಇರುವಂಥ ಕಾರಣ ಕ್ಯಾಬ್ ನಾನ್ ಎ ಸಿಗೆ ಒಂದು ಪ್ರೆಸೆಂಟ್ ಇದೇ ರೀತಿ ಅಪ್ಲಿಕೇಬಲ್ ಆಗ್ತಿರುವಂಥದ್ದು ಸರ್.
ಇದೇ ಥರ ಮೇಡಮ್, ಹೋದ್ ವಾರ ಯಾರೋ ಒಬ್ರು ಕಸ್ಟಮರ್ ಬಂದು ಸಾವಿರ ರೂಪಾಯಿ ಬಿಲ್ ಆಗಿ ಅವ್ರ ಅಮೌಂಟೇ ಕೊಟ್ಟಿರೋ, ಫೋನ್ ಪೇ ಮಾಡ್ತೀನಿ ಅಂತ ಹೋದ್ರು. ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅಪ್ಡೇಟ್ ಮಾಡಲೇ ಇಲ್ಲ. ನಮಗೂ ಅದಕ್ಕೂ ಸಂಬಂಧ ಇಲ್ಲ ರ್ಯಾಪಿಡೋದಲ್ಲಿ ಅಂತ ಹೇಳ್ತೀರಾ.
ಸರ್ ಒಂದು ನಿಮಿಷ, ಬಟ್ ಕ್ಯಾಶ್ ಅಂತ ಒಂದ್ಸಲ ಅಪ್ಡೇಟ್ ಆದಾಗ ನಿಮ್ಮ ಪರ್ಸನಲ್ ಕ್ಯೂ ಆರ್ ಕೋಡ್ ನೀವು ಶೇರ್ ಮಾಡಿರ್ತೀರಾ, ಆ personal Q R code options applicable ಇದ್ದಾಗ ನಾವು ನಮ್ಮ ಕಡೆಯಿಂದ ಮ್ಯಾನುವಲ್ ಆಗಿ ಅಪ್ಡೇಟ್ ಮಾಡೋಕೆ ಆಪ್ಷನ್ ನಮ್ಮ ಕಡೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಸರ್. ರೈಡ್ ಕಂಪ್ಲೀಟ್ ಆದಮೇಲೆ ಚೆಕ್ ಮಾಡಿ ಕಲೆಕ್ಟ್ ಮಾಡುವಂಥದ್ದು ಸರ್.
ಆದ್ರೂ ಮೇಡಮ್ ಇವಾಗ ನೀವೇ ಹೇಳ್ಕೊಳ್ಳಿ. ಅಲ್ಲ ಮೇಡಮ್, ಇವಾಗ ನೀವೇ ಯೋಚನೆ ಮಾಡಿ. ಏನಂದ್ರೆ ಪರ್ ಕಿಲೋಮೀಟ್ರು ಕರ್ನಾಟಕ ಸರ್ಕಾರದ ಒಂದು ನಿಗದಿ ರೇಟ್ ಕಾರ್ಡ್ ಅಂತ ಇದೆ, ಇಪ್ಪತ್ನಾಲ್ಕು ರೂಪಾಯಿ ಪರ್ ಕಿಲೋಮೀಟರ್ ಅಂತ. ಅದ್ರಲ್ಲಿ ಹತ್ತು ರೂಪಾಯಿ ಕಮ್ಮಿ ಅಂದ್ರೆ ಹದಿನಾಲ್ಕು ರೂಪಾಯಿ ಅಂದ್ರೆ ಡೀಸೆಲ್ಲೇ ಆಗಲ್ಲ ಮೇಡಮ್, ಡೀಸೆಲ್ಲೇ ಬರಲ್ಲ ದುಡ್ಡಲ್ಲಿ. ಎರಡು ಅವರ್ ಗಾಡಿ ಹೊಡೆದ್ರೆ ಸಿಟಿ ಒಳಗಡೆ ಈ ಟ್ರಾಫಿಕ್ ಅಲ್ಲಿ ಇಪ್ಪತ್ನಾಲ್ಕು ಕಿಲೋಮೀಟರ್ ಬಂದ್ರೆ ಡೀಸೆಲ್ಲೇ ಕುಡಿದ್ಬಿಡ್ತದೆ ಮುನ್ನೂರೈವತ್ತು ರೂಪಾಯಿ. ಮತ್ತೆ ನಾವು ಫ್ರೀ ಡ್ರಾಪ್ ಮಾಡ್ದಂಗೆ ಆಗುತ್ತೆ ಮೇಡಮ್. ನೀವೇ ಅರ್ಥ ಮಾಡ್ಕೋಬೇಕು, ನಾವು ಹೇಳೋದಲ್ಲ, ನೀವೇ ಅರ್ಥ ಮಾಡ್ಕೋಬೇಕು ಇದನ್ನ.